ದೇವರ ಮಹಾಪರಿಶುದ್ಧವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಆತ್ಮೀಯ ಒಲವಿನ ಕ್ರೈಸ್ತ ಭಕ್ತರೇ, ನಿಮ್ಮೆಲ್ಲರಿಗೂ ಕ್ರಿಸ್ತ ಯೇಸುವಿನ ಸುಮಧುರವಂತ ನಾಮದಲ್ಲಿ ಈ ಮುಂಚಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಸೂಕ್ಷ್ಮವಾಗಿಯೂ ಮತ್ತು ಆರೋಗ್ಯಕರವಾಗಿಯೂ ನೀವಿದ್ದೀರೆಂಬುದಾಗಿ ನಾವು ನಂಬುತ್ತಾ ನಿಮಗೋಸ್ಕರ ನಿರಂತರವಾಗಿ ನಾವು ಪ್ರಾರ್ಥನೆ ಮಾಡೋರಾಗಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ನಾವು ಇವಾಗಲೇ ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು, ಪರಲೋಕ ದೇವರ ನಿಜವಾದಂಥ ಸಂಬಂಧಿಕರು ಯಾರಿರ್ಬೋದು, ಆತನ ಚಿತ್ತವನ್ನು ಅನುಸರಿಸುವಂತಹ ನಾವುಗಳು, ಹೌದು, ಮಾತ್ರವಲ್ಲ ಆತನ ಚಿತ್ತವನ್ನು ಅನುಸರಿಸ್ತಿರುವಂತಹ ನಾವುಗಳು, ಅಂದರೆ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅನ್ನುವಂತಹ ಸತ್ಯಾಂಶಗಳನ್ನು ಇವಾಗಲೇ ನಾವು 6 ಸತ್ಯಾಂಶಗಳನ್ನು ನಾವು ಕಲಿತುಕೊಂಡು ಬಂದಿದ್ದೇವೆ. ಇವಾಗ ನಿಮ್ಮೊಂದಿಗೆ ಪುನಃ 7ನೇ ಸತ್ಯಾಂಶವನ್ನು ಮಾತ್ರವಲ್ಲದೆ ಅದರಲ್ಲಿ 8 ಮತ್ತು 9 ಕೂಡ ಸೇರಿ ಅಡಕವಾಗಿರುವಂತಹ ಈ ಅಂಶವನ್ನು, 7ನೇ ಅಂಶವು ಅದರಲ್ಲಿ 2 ಕೂಡ ಅಡಕವಾಗಿರ್ತದೆ. ಈ ಅಂಶವನ್ನು ತಮ್ಮೊಂದಿಗೆ ನಾನು ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಹೌದು, ಯೇಸು ಸ್ವಾಮಿಯವರು, ಪ್ರಿಯ ದೇವರ ಮಕ್ಕಳೇ, ಅವರು ಈ ಭೂಮಿಯಲ್ಲಿರುವಾಗ ಅವರು ಈ ಒಂದು ನಾನು ಹೇಳಲಿಕ್ಕೆ ಹೋಗ್ತಿರುವಂಥ ಅಂಶಗಳನ್ನು ಅವರು ತುಂಬಿದವರಾಗಿದ್ದರು. ಈ 7ನೇ ಅಂಶ ಯಾವುದೇ ಎಂಬುದಾಗಿ ನೋಡೋದಾದರೆ, ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಹೊಸ ಒಡಂಬಡಿಕೆಯಲ್ಲಿ ಭಕ್ತನಾಗಿರುವಂಥ ಪೌಲನು ಎಫೆಸ ಸಭೆಯವರಿಗೆ ಬರೆಯುವಂಥ ಒಂದು ಮಾತು ಏನಂತಂತಂದರೆ, ಎಫೆಸದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ ಅದರಲ್ಲಿ 32ನೇ ವಚನವನ್ನು ನಾನು ಓದ್ತಾ ಇದ್ದೇನೆ. ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವರಾಗಿಯೂ ಇರ್ರಿ ಎಂಬುದಾಗಿ ಭಕ್ತನಾಗಿರುವಂತಹ ಅಪೊಸ್ತಲನಾಗಿರುವಂಥ ಪೌಲನು ಎಫೆಸ ಸಭೆಯಲ್ಲಿರುವಂಥ ಎಲ್ಲ ಕ್ರೈಸ್ತ ಭಕ್ತರಿಗೆ ಅವರು ಹೇಳುವಂಥ ಮಾತು ಏನೆಂಬುದಾಗಿ ನಾವು ನೋಡಿದ್ದೀವಿ ಇವಾಗಲೇ. ಒಬ್ರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆ ಉಳ್ಳವರಾಗಿಯೂ ಮತ್ತು ಕ್ಷಮಿಸುವರಾಗಿಯೂ ಇರ್ರಿ ಎಂಬುದಾಗಿ. ಹೌದು, ಯೇಸು ಸ್ವಾಮಿಯು ಅವರು ಆ ಮಾದರಿಯನ್ನು ತೋರಿಸಿದ್ದಾರೆ. ಅವರು ಕೇವಲ ಆ 33 ವರ್ಷದಲ್ಲಿ ಅವರು ಎಲ್ಲರಿಗೂ ಕೂಡ ಉಪಕಾರಿಗಳಾಗಿಯೂ ಇದ್ದರು. ಮಾತ್ರವಲ್ಲ ಅವರು ಕರುಣೆ ಉಳ್ಳವರಾಗಿದ್ದರು. ಮಾತ್ರವಲ್ಲ ಅವರು ಕ್ಷಮಿಸುವರಾಗಿಯೂ ಇದ್ದರು. ಅವರ ಉದಾಹರಣೆಗಳನ್ನು ನಾವೆಷ್ಟೋ ನೋಡ್ತೇವೆ, ಅವೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಪುನಃ ದೇವರ ಆತ್ಮನು ನಮಗೆ ಆ ಅಂಶಗಳನ್ನು ತಿಳಿಸ್ತಾ ಇದ್ದಾರೆ, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕೆಂಬುದಂತನ್ನ. ಹೌದು ಪ್ರಿಯರೇ, ಕ್ರಿಸ್ತ ಯೇಸುನಲ್ಲಿರುವಂತಹ ಆ ಮನಸ್ಸು, ಆ ಒಂದು ಉಪಕಾರ, ಆ ಒಂದು ಕರುಣೆ, ಆ ಒಂದು ಕ್ಷಮೆ, ನಾವುಗಳು ನಮ್ಮ ಕುಟುಂಬದಲ್ಲಿಯೂ ಸಭೆಯಲ್ಲಿಯೂ ನಮ್ಮ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಚಿಕ್ಕವರು ಮೊದಲುಂಡು ದೊಡ್ಡವರ ತನಕ ನಮ್ಮೆಲ್ಲರಲ್ಲಿ ಕೂಡ ಇದು ಕೇವಲ ಸಂದರ್ಭಕ್ಕನುಸಾರವಾಗಿ, ಅದು ಯಾವುದೋ ಒಂದು ಸಂದರ್ಭದಲ್ಲಿ ಮಾತ್ರವೇ ಅಲ್ಲ, ಯಾವುದೋ ಒಂದು ಸಮಯದಲ್ಲಿ ಮಾತ್ರವೇ ಅಲ್ಲ, ನಾವುಗಳು ಆತನ ಬಳಿಗೆ ಹೋಗೋ ತನಕ, ಆತನು ನಮ್ಮನ್ನು ಕರೆದುಕೊಂಡು ಹೋಗೋ ತನಕ ಈ ಭೂಮಿಯಲ್ಲಿ ನಾವೆಲ್ಲರೂ ಕೂಡ, ಪ್ರಿಯ ದೇವರ ಮಕ್ಕಳೇ, ಕ್ರಿಸ್ತ ಯೇಸುವಿನಂಥ ಮನಸ್ಸು ಎಂಥದೆಂಬುದಾಗಿ ನಾವು ನೋಡಿದ್ದೀವಿ. ಅದು ಅಪೊಸ್ತಲನಾಗಿರುವಂಥ ಪೌಲನು ತಿಳಿದುಕೊಂಡಿದ್ದರು. ಹಾಗೆ ಸಭೆಯಲ್ಲೂ ಕೂಡ ಆತನ ಮನಸ್ಸು ಅದು ಉಪಕಾರವಾಗಿಯೂ, ಅದು ಕರುಣೆಯುಳ್ಳದಾಗಿಯೂ, ಮಾತ್ರವಲ್ಲ ಕ್ಷಮಿಸುವಂತಹ ಒಂದು ಮನಸ್ಸಿನ ತುಂಬು ಹೃದಯದಿಂದ ಕೂಡಿರುವಂತಹ ಸ್ವಾಮಿಯವರಾಗಿದ್ದರು. ಹಾಗೆಯೇ ನಮ್ಮ ಸಭೆಯಲ್ಲಿ ನಾವು ಇರಬೇಕು ಅನ್ನುವಂಥದ್ದು ಆತನು ಇಷ್ಟಪಡುವಂತನಾಗಿದ್ದಾನೆ. ದೇವರಿಗೆ ಮಹಿಮೆ ಆಗಲಿ. ನಾವುಗಳು ಕೂಡ ಈ ಮಾತನ್ನು, ಈ ಒಂದು ಅಂಶವನ್ನು ತುಂಬಿದವರಾಗಿ ನಾವುಗಳು ನಿರಂತರವಾಗಿ ಕ್ರೈಸ್ತ ಭಕ್ತರಂಥ ನಾವುಗಳು ಒಬ್ರಿಗೊಬ್ಬರು ನಾವುಗಳು ಕೂಡ ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ನಾವು ಮುಂದೆ ಮುಂದೆ ಸಾಗೋಣ ನಮ್ಮ ವಿಶ್ವಾಸ ಜೀವಿತದಲ್ಲಿ, ನಮ್ಮ ಕ್ರೈಸ್ತಿಯ ಜೀವಿತದಲ್ಲಿ. ದೇವರು ಹಾಗೆ ಮಾಡಲಿ. ದೇವರು ಈ ಒಂದು 7 ಮತ್ತು 8 ಮತ್ತು 9ನೇಯ ಈ ಒಂದು ಅಂಶಗಳ ಮೂಲಕವಾಗಿ ದೇವರು ನನ್ನನ್ನು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಿ ಕಾಪಾಡಲಿ ಎಂಬುದಾಗಿ ಹೇಳುತ್ತಾ ಈ ನನ್ನ ಮಾತನ್ನು ಮುಗಿಸುವಂತನಾಗಿದ್ದೇನೆ. Thank you. God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.